ಕೃಷಿ ಹೋಮ್ ಮೇಡ್ ಮಲ್ಟಿಗ್ರೈನ್ಸ್ ಮಾಲ್ಟ್ ಇಡೀ ಕುಟುಂಬದ ಆರೋಗ್ಯಕ್ಕಾಗಿ ಡೈಜೆಸ್ಟಿವ್ ಫ್ರೆಂಡ್ಲಿ ಸ್ಲೋ ರಿಲೀಸ್ ಎನರ್ಜಿ ಮೂವತ್ತೈದು ಧಾನ್ಯಗಳನ್ನು ಬಳಸ್ಕೊಂಡು ಮಾಡಿರುವಂತಹ ಹೈ ಪ್ರೋಟೀನ್ ರಿಚ್ ಹಾಗೂ ನ್ಯೂಟ್ರಿಷಿಯನ್ ಗೇನ್ಸ್ ಫ್ಯಾಮಿಲಿ ಹೆಲ್ತ್ ಡ್ರಿಂಕ್ ಮಿಕ್ಸ್ ಒನ್ ಟೇಬಲ್ ಸ್ಪೂನ್ ಆಫ್ ಮಾಲ್ಟ್ ಇನ್ ಟು ಫಿಫ್ಟಿ ಎಮ್ ಎಲ್ ವಾಟರ್ ಮಿಕ್ಸ್ ಇಟ್ ವೆಲ್ ವಿಥೌಟ್ ಲಂಸ್ Cook with low flame. Add salt. For children, we can add jaggery. Stir continuously until it turns thickness. Better taste add buttermilk with soaked sabja seeds or chia seeds. Mix well. Cool it for 10 minutes and mix it well. ಎಂಜಾಯ್ ದ ಪ್ರೋಟೀನ್ ರೇಚ್ ನ್ಯೂಟ್ರಿಷಿಯನ್ ಕೇನ್ಸ್ ಫ್ಯಾಮಿಲಿ ಹೆಲ್ದಿ ಡ್ರಿಂಕ್ ವಿತ್ ಮಲ್ಟಿಪಲ್ ಹೆಲ್ತ್ ಬೆನಿಫಿಟ್ಸ್ ಈ ರೀತಿಯಾದಂತಹ ಹೆಲ್ತ್ ಡ್ರಿಂಕ್ ನಾವು ಕೂಡ ಕುಡಿಬೇಕು ಆ್ಯಂಡ್ ನಮ್ಮ ಫ್ಯಾಮಿಲಿ ಕೂಡ ಆ್ಯಡ್ ಮಾಡ್ಕೋಬೇಕು ಬಟ್ ಏನು ಮಾಡೋದು ನಮ್ಮ ಹತ್ರ ಮಾಡುವಷ್ಟು ಸಮಯ ಇಲ್ಲ ಅಂತನವರಿಗೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಹಾಡರ್ ಮಾಡಿದರೆ ನಾವು ನಿಮ್ಮ ಮನೆಗೆ ಡೆಲಿವರಿ ಮಾಡ್ತೀವಿ ಒನ್ ಆಫ್ ದಿ ಮೇನ್ ಬೆನಿಫಿಟ್ ನಾವು ರೈಸ್ ರೀಪ್ಲೇಸ್ಮೆಂಟಿಗೆ ಈ ಪೌಡರ್ನ ಯೂಸ್ ಮಾಡ್ಬೋದು Harder now available 10% discount with better price.